ಹಾಯ್, ಈ ವಿಡಿಯೋ ನನಗೆ ಸ್ವಲ್ಪ ವಿಶೇಷವಾಗಿದೆ. ನಾನು ಇವತ್ತು ನನ್ನ ಹುಟ್ಟೂರಿನಲ್ಲಿ ಇದ್ದೀನಿ. ಈ ಊರಿನ ಹೆಸರು ಕರ್ನಾಟಕದಲ್ಲೇ ತುಂಬಾ ವಿಶೇಷವಾದ ಹೆಸರು. ಅದುವೇ ತುರುವೇಕೆರೆ ತಾಲೂಕು ಮಾಯಸಂದ್ರ ಹೋಬಳಿ ತುಮಕೂರು ಡಿಸ್ಟಿಕ್ನಲ್ಲಿ ಇರುವ ಮಗ್ಗದ ಪಾಳ್ಯ. ಯಾಕೆ ಈ ಊರಿಗೆ ಮಗ್ಗದ ಪಾಳ್ಯ ಅನ್ನೋ ಹೆಸರು ಬಂತು? ಯಾಕಂದರೆ ಮೂಲತಃ ಕೈಮಗ್ಗ ನೇಕಾರರ ಕುಟುಂಬಗಳು ಮಗ್ಗದ ಪಾಳ್ಯದಲ್ಲೇ ಇದ್ದದ್ರಿಂದ ಮಗ್ಗದ ಪಾಳ್ಯ ಅನ್ನೋ ಹೆಸರು ಈ ಊರಿಗೆ ಬಂದಿದೆ. ನಾವು ಕೂಡ ನೇಕಾರರ ಕುಟುಂಬದವರು ಮತ್ತು ರೈತರು. ಇವತ್ತು ನಾನು ಊರಿಗೆ ಬಂದಿರೋ ಕಾರಣ ನನ್ನ ತಂಗಿ ಮತ್ತು ಬಾಮೈದ ಮುನೇಶ್ವರ ದೇವರ ಪೂಜೆಯನ್ನ ಹೊಲದಲ್ಲಿ ಮಾಡ್ತಿದ್ದಾರೆ. ಹಾಗಾಗಿ ಎಲ್ಲರೂ ಒಟ್ಟಿಗೆ ಸೇರಿ ಪೂಜೆ ಮಾಡುವ ಸಲುವಾಗಿ ನಾನು ಕೂಡ ಇಲ್ಲಿಗೆ ಬಂದಿದ್ದೀನಿ. ಮುನೇಶ್ವರ ಸ್ವಾಮಿ ಪೂಜೆ ನೀವು ಸಹ ನಿಮ್ಮ ಊರುಗಳಲ್ಲಿ ಮಾಡ್ತಿರ್ತೀರಾ ಅಂತ ನನಗೆ ಗೊತ್ತು. ಹಾಗೆ ನಮ್ಮ ಊರಿನಲ್ಲೂ ಕೂಡ ಈ ಪೂಜೆಯನ್ನ ಹೇಗೆ ಮಾಡ್ತಾರೆ ಅನ್ನೋದನ್ನ ಇವತ್ತು ಈ ವಿಡಿಯೋ ಮುಖಾಂತರ ತೋರಿಸ್ತೀನಿ. ಹಬ್ಬಕ್ಕೆ ಅಂತ ನಾನು ಊರಿಗೆ ಬಂದೆ. ಮನೆಯಲ್ಲಿ ನನ್ನ ತಂಗಿ ಮತ್ತು ಭಾವ ಇರಲಿಲ್ಲ. ನನಗೆ ಸ್ವಲ್ಪ ಕನ್ಫ್ಯೂಷನ್ ಆಯ್ತು, ಹಬ್ಬ ಇವತ್ತೋ ಅಥವಾ ನಾಳೆನಾ ಅಂತ. ನನ್ನ ಚಿಕ್ಕಮ್ಮ ಹೇಳಿದ್ರು, ಹಬ್ಬ ಇವತ್ತೇ ಇರೋದು, ನಿನ್ನ ತಂಗಿ ಮತ್ತು ಬಾಮೈದ ಇನ್ನೇನ್ ಬರ್ತಿದ್ದಾರೆ ಅಂತ. ಹೊರಗಡೆ ಬಂದು ನೋಡ್ದೆ, ಆಗ್ತಾನೆ ಅವರು ಬಂದು ಇಳಿತಿದ್ರು. ಮುನಿಯಪ್ಪ ಪೂಜೆ ಮಾಡೋದಕ್ಕೆ ಬಹಳ ಬಹಳ ಬೇಗ ಬೇಗನೆ ಅರ್ಜೆಂಟಲ್ಲಿ ರೆಡಿ ಆಗ್ತಾ ಇದ್ದಾರೆ. ಎಲ್ಲರಿಗಿಂತ ಫಸ್ಟ್ ಬೇಗ ಬೇಗ ಮಾಡೋದಲ್ವಾ?
ಮರ ತಿಮ್ಮರು.
ಹಾಂ ಹಾಂ ಇಂಟ್ರೊಡ್ಯೂಸ್.
ನನ್ನ ಹೆಸರು ಯಶಸ್ವಿನಿ.
ನನ್ನ ತಂಗಿ ಮಗಳು.
ನಾನು ಅವ್ರ ತಂಗಿ.
ಅಲ್ಲ, ನನ್ನ ತಂಗಿ ಮಗಳು ಅಂತ ಹೇಳಿದ್ದ.
ನಾನು ಅವ್ರ ತಂಗಿ ಅಂತ ಹೇಳಿದೆ.
ಹಾಂ, ಹೆಸರು ಹೇಳ್ಬೇಕೇನು?
ಕಾಂಚನ.
ಹಾಂ, ಹಾಗಾಗಿ ಸೊ ಎಲ್ಲ ಇವತ್ತು ಪೂಜೆನಲ್ಲಿ ಬ್ಯುಸಿ ಇದ್ದಾರೆ. ನನ್ನ ತಂಗಿ ಅಂತೂ ಫುಲ್ ಫೋರ್ಸ್ ಇವತ್ತು.
Full energy.
ಊರಲ್ಲಿ ನಮ್ಮ ಮನೆಯ ಕಿಟಕಿಯ ಆಚೆ ಬಟ್ಟೆ ಒಗಿತಾ ಇರುವಂತ ದೃಶ್ಯ. ಇದು ನನ್ನ ಕಾಲೇಜ್ ಟೈಮ್ ಫೋಟೋ. ಇದು ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ, ಆಗ್ಲೇ ತೋರಿಸಿದ್ನಲ್ಲ ಅವರು. ಇವರು ನಮ್ಮ ತಂದೆಯವರು.
ಈ ಫೋಟೋಗಳು ನನ್ನ ತಂಗಿಯ ಮದುವೆಯ ಫೋಟೋ. ಆಲ್ರೆಡಿ ಲೇಟ್ ಆಗಿತ್ತು, ಬೇಗ ಬೇಗನೆ ನಾವು ಹೊಲದತ್ರ ಹೋದ್ವಿ. ನೋಡಿ, ಇವರು ಕೂಡ ಲೇಟ್ ಆಗಿ ಬಂದ್ರು. ಇವರು ನನ್ನ ಚಿಕ್ಕಮ್ಮನ ತಮ್ಮನ ಮಗಳು. ಬೈಕಲ್ಲಿರೋರು ಅವ್ರ ಯಜಮಾನ್ರು, ಮಗು.
ಇಲ್ಲೇ ಮಾಡೋಣ ಅಂತ. ಅಲ್ಲಿ ಮಾಡೋದ್ಕಿಂತ ಅಲ್ಲಿ ಸುತ್ತಲೂ ಸುತ್ತಲೂ ಅಲ್ಲಿ ಮಾಡಿವು.
ರೋಡ್ಗೆ ಹೋಗುತ್ತೆ ಅಂತ.
ಯಾರೋ ಇದು ಇಲ್ಲಿ ಪ್ರತಿಷ್ಠಾಪನೆ ಐತೆ, ಇಲ್ಲಿ ಮಾಡ್ರಿ ಅಂದ್ರೆ ಯಾರು, ಅದಕ್ಕೆ ಇಲ್ಲೇ ಮಾಡೋಣ ಅಂತ.
ಹಾಂ, ಓಕೆ.
ಏನೋ ಅವೆಲ್ಲ ಕಾಣಿಸ್ತಾ ಇದೆ.
ಇದನ್ನೆಲ್ಲ ಇದು ಮಾಡಬೇಕು, ಕುಯ್ಬೇಕು.
ಕೊಡಿಲ್ಲ ಇದನ್ನ.
ಭೂಮಿ ಹಾಯ್ ಮಾಡು, ಹಾಯ್ ಮಾಡು.
ಕೋಳಿ ಅಲ್ಲಿರ್ಲಿ.
ಒಂಬಳೆ ಬಿಡ್ತವೆ. ನಂದು ಈ ಕಡೆ ಸೈಡ್ ಎಲ್ಲ ಬಿಟ್ಟಾಗ ಆ ಕಡೆ ಸೈಡ್ ಇನ್ನೊಂದ್ಸತಿ ಚಪ್ಪಲಿ ಹಾಕೊಂಡಿದ್ಯಲ್ಲ. ನಮ್ಮ ಮನೆಗೆ ಹೋಗ್ತಿದ್ವಿ, ಕಾಲ್ ನೋಡಿ ಇವರೇ ಇರ್ಬೋದು ಅಂತ.
ಇವತ್ತು ಕಾಂಚನ ಅವರು ನಮ್ಮ ಆಂಕರ್ ಆಗಿದ್ದಾರೆ, ಒಬ್ಬೊಬ್ಬರೇ ಇಂಟ್ರೊಡ್ಯೂಸ್ ಮಾಡ್ಕೊಡ್ತಾರೆ.
ಹಾಯ್ ಮಾಡು. ಹಾಯ್ ಹಾಯ್. ಇವ್ರ ಹೆಸರು ಗೌರಮ್ಮ ಅಂತ, ನಮ್ಮ ಅಜ್ಜಿ, ನಮ್ಮ ಮಾಮಂಗ್ ಚಿಕ್ಕಮ್ಮ.
ಹಾಂ, ಹಂಗೆ ಒಬ್ಬೊಬ್ರಿಗೆ ಇಂಟ್ರೊಡ್ಯೂಸ್.
ಹಾ ಬಾ, ಫಸ್ಟ್ ನೆಕ್ಸ್ಟ್ ಅಮ್ಮನ ಹತ್ರ ಹೋಗೋಣ.
ಅವರು ಫಸ್ಟ್ ಅಪ್ಪ.
ಅಪ್ಪ ಕೆಲ್ಸದಲ್ಲಿ ಬ್ಯುಸಿ ಇದ್ದಾರೆ ಫುಲ್ಲು.
ಏ ಹಂಗಲ್ಲ, ಇಂಟ್ರೊಡ್ಯೂಸ್ ಮಾಡ್ಕೊಟ್ಬಿಡ್ಬೇಕು ಹಂಗೇನೆ. ಅವ್ರ ಪಾಡಿಗೆ ಕೆಲಸ ಮಾಡ್ತಾ ಇರ್ಲಿ, ಒಂದ್ಸತಿ ಆಯ್ ಬಿಟ್ರೆ.
ಹಾಯ್ ನಾಗರಾಜ್, ಬೈದ್ ಬಿಡ್ತಾರೆ ಅಂತ. ಅಪ್ಪ ಅಪ್ಪ ಈ ಕಡೆ ತಿರುಗು, ಪರವಾಗಿಲ್ಲ. ಇವ್ರು ನಮ್ಮಪ್ಪ ನಾಗರಾಜ್ ಅಂತ, ತುಂಬಾ ಕೆಲಸ ಮಾಡ್ತಾರೆ.
ಅದ್ರಾಗಲ್ಲ.
ಮತ್ತೆ ಇವರು ಅವರ ಹೆಂಡತಿ ಕವಿತಾ ಅಂತ ನಮ್ಮಮ್ಮ. ಹಾಯ್ ಮಾಡು. ನಮ್ಮ ಮಾಮನ್ ತಂಗಿ.
ತಳಪಾಲ ಒಂದ್ ಬೇಡ, ಅದೇನ್ ಕೆಲಸ ನೋಡಿ.
ಹಾಂ,
ನೆಕ್ಸ್ಟು ಇವಳು
ಬೀವಿ ತಂದಿಲ್ಲ ಅಂತ
ಯಾರು?
ನಮ್ಮ ಅಕ್ಕ.
ನಾನು
ಇವಳ ತಂಗಿ. ಇವಳು ನಮ್ಮ ಅಕ್ಕ, ನಮ್ಮ ಅಪ್ಪ ಅಮ್ಮನ ಮಕ್ಕಳು.
ಹಾಂ,
ತಗೊಂಡ್ ಬಂದಿದ್ದ.
ನಮ್ಮ ಅಪ್ಪ ಅಮ್ಮ. ನಿನ್ನ ಹೆಸರು ಹೇಳು. ಮಕ್ಕಳು ಹೇಳಿದೀನಿ ಫಸ್ಟ್ ಹೇಳಿದ್ಯಾ?
ಹೇಳಿದೀನಿ
ಇವಳು ನಮ್ಮ ಅಕ್ಕ ಲಾವಣ್ಯ ಅಂತ. ಹಾಯ್ ಮಾಡು.
ಹಾಯ್.
ಆಮೇಲೆ ಇವತ್ತು ಏನು ಕಾರ್ಯಕ್ರಮ ನಡೀತಾ ಇದೆ, ಏನೇನು ಮಾಡ್ಕೊತಾ ಇದ್ದೀರಾ ಅದ್ರ ಬಗ್ಗೆ?
ಇವತ್ತು ಏನಂತಾರೆ ಮಮ್ಮಿ? ಏನ್ ಮಮ್ಮಿ ಅದು?
ಮುನಿಯಪ್ಪ ಸ್ವಾಮಿ ಪೂಜೆ
ಹಾ, ಮುನಿಯಪ್ಪನ ಪೂಜೆ ಮಾಡ್ತಾ ಇದೀವಿ.
ಇನ್ನೊಂದ್ಸರಿ ಹೇಳ್ಬೇಕು.
ಮುನಿಯಪ್ಪ ಪೂಜೆ ಮಾಡ್ತಾ ಇದೀವಿ. ಫಸ್ಟು ಅದನ್ನ ಫುಲ್ ಕ್ಲೀನ್ ಮಾಡಿ, ಆಮೇಲೆ ಅಲ್ಲಿ ಚಪ್ರ ಹಾಕಿ ಪೂಜೆ ಮಾಡಿ, ಕೋಳಿ ಕುಯ್ದು, ಆಮೇಲೆ ಮೊಸರನ್ನ ನೈವೇದ್ಯ ಕೊಟ್ಟು, ಆಮೇಲೆ ಕೋಳಿ ಕುಯ್ದು ಮನೆಗೆ ತಗೊಂಡೋಗ್ತೀವಿ. ಅದಾದ್ಮೇಲೆ ಅಲ್ಲಿ ಅಡುಗೆ ಮಾಡ್ಕೊಂಡು ಬಂದು ಮತ್ತೆ ಇಲ್ಲಿ ದೇವರಿಗೆ ಎಡೆ ಕೊಟ್ಟು, ಅದಾದ್ಮೇಲೆ ನಾವು ಊಟ ಮಾಡ್ತೀವಿ.
ಹಾಂ,
ಅಲ್ಲಿ ಇನ್ನಿಬ್ರಿದ್ದಾರೆ, ಅವರು ಕೈಗೆ ಸಿಗ್ತಾ ಇಲ್ಲ, ಆಮೇಲೆ ಮಾಡೋದು.
ಇದು ನಮ್ಮ ತೋಟ, ಅದನ್ನು ಹೇಳ್ಬೇಕು.
ಇದು ನಮ್ಮ ತೋಟ, ಅಡಿಕೆ ತೋಟ, ನಮ್ಮ ತೋಟ. ಎಷ್ಟು 1 ಎಕರೆ ಇದೆ. ಈಗ ಹೊಂಬಾಳೆ ಎಲ್ಲ ಬಿಟ್ಟು ಕಾಯಿ ಬಿಡ್ತಾ ಇದೆ, ಈಗ ಸ್ಟಾರ್ಟ್ ಆಗಿದೆ ಇನ್ನು.
ಎಲ್ಲ ಬಿಟ್ಟಿದೆ ಇವಾಗ ಫುಲ್ ಫುಲ್. ಅಲ್ಲ ಅದು ಚೆನ್ನಾಗಿದೆ, ಇದು ಚೆನ್ನಾಗಿದೆ, ಅಲ್ಲೂ ಎಲ್ಲ ಫುಲ್ಲು ಬಿಟ್ಟಿದೆ.
ಇದು ನನ್ನ ಬಾಮೈದನ ಪ್ರೀತಿಯ ಟ್ರಾನ್ಸ್ಫಾರ್ಮರ್. ಇದರ ಹಿಂದೆ ಬಹಳ ದೊಡ್ಡ ಹೋರಾಟ ಇದೆ. ಮುಂದೊಂದು ದಿನ ಅವ್ರ ಕಡೆಯಿಂದನೇ ಹೇಳಿಸ್ತೀನಿ. ಕ್ಯಾಮ್ರಾ ಕೊಟ್ಟು ನಾನು ಸ್ವಲ್ಪ ಹೊರಗಡೆ ಹೋಗಿದ್ದಾಗ ನನ್ನ ತಂಗಿ ಮಕ್ಕಳು ಟ್ಯಾಲೆಂಟ್ ತೋರಿಸಿದ್ದಾರೆ ನೋಡಿ.
ಅಲ್ಲಲ್ಲ, ನಮಗೆ ಈಗ ನಾನು
ವಿಡಿಯೋ ಮಾಡ್ತಾ ಇದೀಯಾ?
ಕೊಳ್ತಂಗಾಗಿರ್ತಾವ ಒಳಗಡೆ
ಹಾಯ್ ಮಾಡಮ್ಮು. Hi.
Subscribe Cine Culture YouTube channel.
ಬಿಚ್ಕೊಂಡ್ರೆ ಏನೂ ಆಗಲ್ಲ, ಬಿಚ್ಕೊಂಡ್ಲಿಲ್ಲ ಅಂದ್ರೆ ಓಪನ್ ಮಾಡ್ಬೇಕು.
ಬಾಬಾ ನೀನು
ನೋಡಿ, ಫಸ್ಟು ಹುಲ್ಲೆಲ್ಲ ಇತ್ತಲ್ಲ, ಅದನ್ನೆಲ್ಲ ಫುಲ್ ಕ್ಲೀನ್ ಮಾಡಿ
ಮಾಡೋರಿಗೆ ಬಿಡೋದು ಇಲ್ಲ. ಇವರು ಕೆಲಸ ಮಾಡಲ್ಲ, ಮಾಡೋರಿಗೆ ಬಿಡೋದು.
ಮಗ್ಚಾಕು ಮಗ್ಚಿ ಮಗ್ಚಿ ಹಂಗೆ.
ಬಿಫೋರ್ ವಿಡಿಯೋದಲ್ಲಿ ನೀವು ನೋಡಿರ್ತೀರ, ತುಂಬ ಹುಲ್ಲೆಲ್ಲ ಇತ್ತು. ಅದನ್ನೆಲ್ಲ ಫುಲ್ ಕ್ಲೀನ್ ಮಾಡಿ ಈಗ ಕೋಲ್ನೆಲ್ಲ ಕಡ್ದು ಚಪ್ರದ ಥರ ಹಾಕ್ತಾ ಇದ್ದಾರೆ. ಮುನಿಯಪ್ಪ ನಾವು ಉತ್ತಕ್ಕೆ ಮಾಡ್ತೀವಿ ಪೂಜೆನ.
ಮೂರು ಕಲ್ಲಿಟ್ಟು ಪೂಜೆ ಮಾಡ್ತೀವಿ.
ಮೂರು ಕಲ್ಲಿಟ್ಟು. ಫಸ್ಟು ಆ ಹುತ್ತದ ಹತ್ರ ಮಾಡ್ತಾಯಿದ್ರು, ಕಾಣಿಸ್ತಿದೆಯಲ್ಲ. ಈ ಸಾರಿ ಇದು ಹೊಸ ಹುತ್ತ ಇರೋದ್ರಿಂದ ಮತ್ತು ನೀರಿರೋ ಜಾಗದಲ್ಲಿದೆ ಅಂತ ಈ ಸಾರಿ ಇಲ್ಲಿ ಪೂಜೆ ಮಾಡ್ತಾ ಇದ್ದೀವಿ.
ಅದು ನೀಟಾಗಿ ಕೂರ್ಲಿ ಅಂತ ಬೇಸ್ ಮಾಡ್ತಾ ಇದ್ದಾರೆ.
ಅದಕ್ಕೆ ದಾರ ಹಾಕಲ್ವಾ?
ಚಪ್ಪಲಿ ಬಿಚ್ಚಿದ್ದೀನಿ. ಜಾಣ. ಫೈನಲಿ ಎಲ್ಲ ರೆಡಿಯಾಗಿದೆ. ಒಂದೇ ಒಂದು ಐಟಮ್ ಮರ್ತು ಬಂದಿದ್ದಾರೆ, ಅದಕ್ಕೆ ತರಕ್ಕೆ ಹೋಗಿದ್ದಾರೆ. ನೋಡ್ಬೋದು, ಚಪ್ರ ಎಲ್ಲ ಫುಲ್ ಕಂಪ್ಲೀಟ್ ಆಗಿದೆ.
ನಮ್ಮ ಮನ್ಸು ಒಳ್ಳೇದು ಮಾಡ್ರೆ ಆನಲ್ಲಿತಾ, ನಮ್ಮ ಮನ್ಸು ಒಳ್ಳೇದು ಮಾಡ್ರೆ ದೇವರು ನಮಗೆ ಒಳ್ಳೇದು ಮಾಡ್ರೆ ಸಾಕು.
ನಮ್ಮ ಮನಸ್ಸು ನಮಗೆ
ಏನಂತೀರ? <laughs> ನನಗೆ ಬರಲ್ಲ.
ನಮ್ಮ ಮನ್ಸು ಏನೇ ಹೇಳು, ನಮ್ಮ ಮನ್ಸು
ನಮಗೆ ಒಳ್ಳೇದು ಮಾಡಿದ್ರೆ ದೇವರು,
ನಮಗೆ ಒಳ್ಳೇದ್ ಮಾಡ್ರೆ ದೇವ್ರು
ಕೋಳಿ ಕಾರಲ್ಲಿದಾವ ತಾನೇ.
ಅಷ್ಟೇ ಸಾಕು.
ಅಷ್ಟೇ ಸಾಕು.
ಏನಂತೀರಾ?
ಏನಂತೀರಾ?
ತಾಯಿಗೆ ತಾಯಿಗೆ ಕೈ ಮುಗಿರಿ.
ಕೈ ಮುಗಿರಿ, ಆಮೇಲೆ ಕಾಲ್ ಮುರಿ.
ಮೊಸರನ್ನ ನೈವೇದ್ಯ ಇಟ್ಟಿದ್ದಾರೆ ಇವಾಗ.
ಪೂಜೆ ನಡೀತಿದೆ.
ಪಾಪ ಆಮೇಲೆ ತಿಂದ್ರೆ ಆಯ್ತು. ಪೂಜೆ ಮಾಡಿ ಜೋಜಮ್ಮಂಗೆ ಹಿಂಗೆ ಪೂಜೆ ಮಾಡಿ ನೀನು ಅದು ಪೂಜೆ ಮಾಡಿರಲ್ವಾ ನೀನು ಅವಾಗ ಚಿಕ್ಕದ್ರಲ್ಲಿ.
ಲೇಟ್.
ಲೇಟು, ತುಂಬಾ ಲೇಟು. ಯಾವ ಪ್ರೊಸೆಸಲ್ಲೂ ಇರಲಿಲ್ಲ.
ಮಾಡ್ತಾ ಇದ್ದೀರಾ? ಅಲ್ಲಿ ಕಟ್ ಮಾಡೋದು. ಕೋಳಿನ ಕೊಯ್ಯುವಂತಹ ದೃಶ್ಯ ಇತ್ತು, ಅದನ್ನ ಕಟ್ ಮಾಡಿದ್ದೀನಿ. ನಂತರದ ವಿಡಿಯೋ ಇದು.
ಈ ಕಾಲು ಒಂಚೂರು ಏನಾರ ಬಿದ್ದಿದ್ರೆ
ಏನಪ್ಪ?
ಒಂಚೂರು ಕಂಡರೆ ಸಾಕೆ ಸಾಕು.
ದೇವರಿಗೆ ಮೊಸರು ಅನ್ನದ ನೈವೇದ್ಯ ಮಾಡಿ ಕೋಳಿಯನ್ನ ಬಲಿ ಕೊಟ್ಟು ನಂತರ ಮನೆಗೆ ಬಂದು ಅದನ್ನ ಕ್ಲೀನ್ ಮಾಡಿ ಮುನೇಶ್ವರನ ಎಡೆಗಾಗಿ ಸಿದ್ಧ ಮಾಡ್ಕೋತಾ ಇದ್ದೀವಿ.
ಈ ಥರಲ್ಲ ಆ ಥರ ತಂದಿದ್ದೀನಿ, ತರಲ್ಲ ಅಂತಿದ್ದೆ.
ನಾನು ನನ್ನ ಬಾಮೈದ ಇಬ್ಬರೇ ಹೋಗಿ ಮುನೇಶ್ವರ ಸ್ವಾಮಿಗೆ ಎಡೆಯನ್ನ ಇಟ್ಟು ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಬೇಡ್ಕೊಂಡ್ವಿ.
ಹಾಂ ಸರಿ. ಹಂಗಾಗಿ ನಮ್ಮ ಕಣ್ಣಿಗೇನು ಕಾಣಿಸಿಲ್ಲ ಬಾವ ಇದು.
ನಮ್ಮ ತೋಟದಲ್ಲಿತ್ತು ನಾಗರಾಜ್. ನಮ್ಮ ಹೊಲದ ಪಕ್ಕದಲ್ಲಿದ್ದ ಮಾವಿನ ಮರದಲ್ಲಿ ಮಾವಿನಕಾಯಿ ಮ್ಯಾಗ್ನೆಟ್ ತರ ನನ್ನ ಕರಿತಿತ್ತು. ಫೈನಲಿ ಮುನೇಶ್ವರ ಸ್ವಾಮಿಯ ಪೂಜೆಯನ್ನ ಮಾಡಿ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ಒಟ್ಟಿಗೆ ನಾವೆಲ್ಲರೂ ಕುಂತು ಊಟ ಮಾಡಿದ್ವಿ. ಎಲ್ಲರೂ ಒಟ್ಟಿಗೆ ಸೇರುವಂತಹ ಈ ಸಮಯ ತುಂಬಾ ಮನಸ್ಸು ಖುಷಿ ಕೊಡ್ತು. ಮುನೇಶ್ವರ ಸ್ವಾಮಿಯ ಕೃಪೆ ನಿಮ್ಮೆಲ್ಲರ ಮೇಲೆ ಇರಲಿ ಅಂತ ನಾನು ಈ ಮೂಲಕ ರೈತ ಹಾಗೂ ನೇಕಾರ ಆಗಿದ್ರಿಂದ ಈ ವಿಡಿಯೋ ನಿಮಗೆ ತೋರಿಸಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಕಮೆಂಟ್ ಅಂಡ್ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಪ್ರೋತ್ಸಾಹ ನೀಡಿ.